ದೇಶ್ ಬಚಾವೋ ಆಂದೋಲನ್ ಜನ್ ಜಾಗೃತಿ ಅಭಿಯಾನ್. ಭಾರತ ದೇಶದ ದೇಶವಾಸಿಗಳೇ, ನಿಮ್ಮನ್ನು ನೀವು ರಕ್ಷಿಸಿಕೊಳ್ಳಿ. ಯಾಕಂದರೆ ಮನುವಾದಿಗಳು ಹಾಗೂ ನಮ್ಮ ನಿಮ್ಮೆಲ್ಲರ ಮಧ್ಯೆ ಇರುವ ಅಂಧಭಕ್ತರು ತಮ್ಮ ಉಪಜೀವನಕ್ಕಾಗಿ ಕೆಲವೇ ಕೆಲವು ದುಡ್ಡಿನ ಆಸೆಗೆ ತಲೆ ಹಿಡುಕ ಕೆಲಸ ಮಾಡುತ್ತಾರೆ. ನಮ್ಮ ಮಧ್ಯ ಇರುವ ಇವರನ್ನು ನಾವು ಸರಿ ಮಾಡದೆ ಹೋದರೆ ಇಲ್ಲಿಯವರೆಗೆ ದೇಶದ ಆಸ್ತಿಗಳಾದ ರೈಲ್ವೆ, ಏರ್ಪೋರ್ಟ್, ಬಂದರು, ಬಿ ಎಸ್ ಎನ್ ಎಲ್ಗಳಂಥ ನೂರಾರು ದೇಶದ ಆಸ್ತಿಗಳನ್ನು ಬಂಡವಾಳಶಾಹಿಗಳಾದ ಅದಾನಿ, ಅಂಬಾನಿ ರವರುಗಳಿಗೆ ಮಾರಿಬಿಟ್ಟಿದ್ದಾರೆ. ಈಗ ಇವರುಗಳ ರಾಜಕಾರಣದ ದರ್ಪ ದೌರ್ಜನ್ಯಗಳ ಮಿತಿ ಮೀರಿದೆ. ನಮ್ಮ ಹಕ್ಕು ಆದ ವೋಟ್ ಮಾಡುವಿಕೆಯನ್ನು E V M machine hack ಮಾಡುವುದರೊಂದಿಗೆ ನಮ್ಮ ಅಧಿಕಾರವನ್ನು ಕಸಿದುಕೊಳ್ಳುತ್ತಿದ್ದಾರೆ. ದೇಶದ ಹೆಸರಿನ ಮೇಲೆ ವರ್ಲ್ಡ್ ಬ್ಯಾಂಕಿನಿಂದ ಎರಡು ಸಾವಿರದ ಐದುನೂರು ಲಕ್ಷ ಕೋಟಿ ಹಣವನ್ನು ಸಾಲ ಮಾಡಿದ್ದಾರೆ. ಈ ಸಾಲದಿಂದ ಯಾವುದೇ ತರಹದ ದೇಶದ ಉದ್ಧಾರದ ಕೆಲಸ ಮಾಡಿಲ್ಲ. ಇಂಥ ವಿಷಯಗಳನ್ನು ತಿಳಿದುಕೊಳ್ಳಿ, ಎಚ್ಚೆತ್ತುಕೊಳ್ಳಿ. ಇಲ್ಲದಿದ್ದರೆ ನಮ್ಮ ದೇಶವೂ ಕೂಡ ಶ್ರೀಲಂಕಾ, ನೇಪಾಲ್, ಬಾಂಗ್ಲಾದೇಶದಂತೆ ನಮ್ಮ ದೇಶವನ್ನು ಈ ಮನುವಾದಿಗಳು ಮಾಡುವ ಮೊದಲು ಎಚ್ಚೆತ್ತುಕೊಳ್ಳಿ. ತಪ್ಪುಗಳು ನಡೆದದ್ದನ್ನು ಕಂಡಲ್ಲಿ ಪ್ರಶ್ನೆ ಮಾಡಿ, ವಿರೋಧ ವ್ಯಕ್ತಪಡಿಸಿ. ಬನ್ನಿ, ನಾವು ನಿಮ್ಮೊಂದಿಗೆ ಇದ್ದೇವೆ. Vishwabahujanadhwaj ಮತ್ತು ಸಂವಿಧಾನ ರಕ್ಷಾ ಸೇನಾ ಸಂಘಟನೆಯೊಂದಿಗೆ ಕೈ ಜೋಡಿಸಿ. ಮನುವಾದಿಗಳು ಹಾಗೂ ಅಂಧಭಕ್ತರು ಇಲ್ಲದಂಥ ದೇಶ ಕಟ್ಟೋಣ. ಜೈ ಭೀಮ್, ಜೈ ಭಾರತ್.
Vishwabahujanadhwaj ಮತ್ತು ಸಂವಿಧಾನ ರಕ್ಷಾ ಸೇನಾ ಸಂಘಟನೆ ಸಂವಿಧಾನ ರಕ್ಷಣೆಗೆ, ಸಮಾಜದಲ್ಲಿ ಸಮಾನತೆ ಬೆಳೆಸಲು ಮತ್ತು ಹಿಂದುಳಿದ ವರ್ಗದ ಅಭಿವೃದ್ಧಿಗೆ ಶ್ರಮಿಸುತ್ತಿದೆ. ಎಸ್ಸಿ, ಎಸ್ಟಿ, ಒಬಿಸಿ ವಿಭಾಗದ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡುವುದು ನಮ್ಮ ಪ್ರಮುಖ ಗುರಿ. ಆರ್ಥಿಕ ಹಿನ್ನಡೆಯ ಕಾರಣದಿಂದ ತಮ್ಮ ಶಿಕ್ಷಣವನ್ನು ಮುಂದುವರಿಸಲು ಹೋರಾಡುವ ಮಕ್ಕಳಿಗೆ ಪಾಠ್ಯಸಾಮಗ್ರಿ, ಶುಲ್ಕ, ಮಾರ್ಗದರ್ಶನ ನೀಡಲು ನಾವು ಬದ್ಧರಾಗಿದ್ದೇವೆ.
ಅದೇ ರೀತಿ ವೃದ್ಧಾಶ್ರಮಗಳಲ್ಲಿ ಇರುವ ಹಿರಿಯ ನಾಗರಿಕರ ಸೇವೆ, ಆರೈಕೆ ಮತ್ತು ಮಾನವೀಯ ಸಹಾಯ ನೀಡುವುದು ನಮ್ಮ ಕರ್ತವ್ಯ. ಅನಾಥಾಶ್ರಮದ ಮಕ್ಕಳಿಗೆ ಆಶ್ರಯ, ಶಿಕ್ಷಣ ಮತ್ತು ಬದುಕಿನ ಭದ್ರತೆ ಒದಗಿಸಲು ನಮ್ಮ ಸಂಘಟನೆ ಸದಾ ಹತೋಟಿ ನಡೆಸುತ್ತಿದೆ. ಈ ಸಮಾಜ ಸೇವಾ ದೈತ್ಯ ಕಾರ್ಯಗಳನ್ನು ಯಶಸ್ವಿಯಾಗಿ ನಡೆಸಲು ನಿಮ್ಮ ಸಹಕಾರ ಅತ್ಯಗತ್ಯ. ನೀವು ನೀಡುವ ದೇಣಿಗೆ ಸಮಾಜದಲ್ಲಿ ನ್ಯಾಯ, ಸಮಾನತೆ ಸಾಧಿಸಲು, ಮಕ್ಕಳ ಭವಿಷ್ಯ ಕಟ್ಟಲು, ವೃದ್ಧರ ಕಾಳಜಿಗೆ ಮತ್ತು ಅನಾಥರಿಗೆ ಆಶ್ರಯ ನೀಡಲು ಶಕ್ತಿ ನೀಡುತ್ತದೆ. ಎಲ್ಲರೂ ತಮ್ಮ ಸಾಮರ್ಥ್ಯದ ಮಟ್ಟಿಗೆ ದೇಣಿಗೆ ನೀಡಿ ಈ ಸಮಾಜ ಸೇವಾ ಯಾತ್ರೆಯಲ್ಲಿ ಭಾಗಿಯಾಗಿರಿ.